ಏಳಿ, ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಈ ಒಂದು ವಾಕ್ಯದಿಂದಲೇ ಸಾವಿರಾರು ಜನರ ಜೀವನ ಬದಲಾಯಿಸಿದ ನಮ್ಮ ದೇಶದ ಹೆಮ್ಮೆಯ ಸಂತ swami vivekananda. ಇಂದಿನ ಈ ವಿಡಿಯೋದಲ್ಲಿ ಸ್ವಾಮಿ ವಿವೇಕಾನಂದರ ಜೀವನದ ಪರಿಚಯ ಮಾಡಿಕೊಳ್ಳೋಣ. ಬಾಲ್ಯದ ಜೀವನ. ಸ್ವಾಮಿ ವಿವೇಕಾನಂದರ ಮೂಲ ಹೆಸರು ನರೇಂದ್ರನಾಥ್ ದತ್ತ. ಅವರು ಜನವರಿ 12, 1863ರಂದು ಕಲ್ಕತ್ತಾದಲ್ಲಿ ಜನಿಸಿದರು. ತಂದೆ ವಿಶ್ವನಾಥ ದತ್ತ ವಕೀಲರಾಗಿದ್ದರು. ತಾಯಿ ಭುವನೇಶ್ವರಿ ದೇವಿ. ನರೇಂದ್ರನಾಥ ದತ್ತ ಬಾಲ್ಯದಿಂದಲೇ ಚುರುಕು, ಕುತೂಹಲ ಹಾಗೂ ಧೈರ್ಯಶಾಲಿ ಬಾಲಕನಾಗಿದ್ದರು. ಅವರು ಬುದ್ಧಿವಂತರಾಗಿದ್ದು ಧರ್ಮ, ಶಾಸ್ತ್ರ, ಯೋಗ ಇವುಗಳ ಬಗ್ಗೆ ಆಳವಾದ ಆಸಕ್ತಿ ಹೊಂದಿದ್ದರು. ಅಧ್ಯಯನ ಮತ್ತು ಆತ್ಮಶೋಧನೆಯ ಕಾಲ. ಕಾಲೇಜಿನ ದಿನಗಳಲ್ಲಿ ನರೇಂದ್ರ ಪಾಶ್ಚಾತ್ಯ ವಿಜ್ಞಾನ ಮತ್ತು ತಾರ್ಕಿಕ ಚಿಂತನೆಯಿಂದ ಪ್ರಭಾವಿತರಾದರು. ಅವರು ಪ್ರತಿಯೊಂದು ಧಾರ್ಮಿಕ ವಿಚಾರವನ್ನೂ ಪ್ರಶ್ನಿಸುತ್ತಿದ್ದರು. ಒಂದು ಪ್ರಶ್ನೆ ಅವರ ಮನಸ್ಸಿನಲ್ಲಿ ಸದಾ ಇತ್ತು: ದೇವರನ್ನು ನಿಜವಾಗಿ ನೋಡಿದವರ್ಯಾರು? ನಾನು ದೇವರನ್ನು ಕಾಣಬಹುದೇ ಎಂದು. ಈ ಪ್ರಶ್ನೆಯ ಉತ್ತರಕ್ಕಾಗಿ ಅವರು ಹಲವಾರು ಪಂಡಿತರನ್ನು ಭೇಟಿಯಾದರು. ಆದರೆ ಯಾರೂ ತೃಪ್ತಿಕರ ಉತ್ತರ ನೀಡಲಿಲ್ಲ. ರಾಮಕೃಷ್ಣ ಪರಮಹಂಸರ ಭೇಟಿ ಜೀವನದ ತಿರುವು. ಒಂದು ದಿನ ನರೇಂದ್ರರು ದಕ್ಷಿಣೇಶ್ವರದ ಕಾಳಿ ಮಂದಿರಕ್ಕೆ ಹೋದರು. ಅಲ್ಲಿ ಅವರು ಶ್ರೀ ರಾಮಕೃಷ್ಣ ಪರಮಹಂಸರನ್ನು ಭೇಟಿಯಾದರು. ಅವರು ನರೇಂದ್ರನ ಪ್ರಶ್ನೆಗೆ ಸರಳವಾಗಿ ಉತ್ತರಿಸಿದರು, ಹೌದು, ನಾನು ದೇವರನ್ನು ನೋಡಿದ್ದೇನೆ, ನೀನೂ ಕಾಣಬಹುದು ಎಂದು. ಈ ಮಾತು ನರೇಂದ್ರನ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಿತು. ಅಂದಿನಿಂದ ರಾಮಕೃಷ್ಣರ ಶಿಷ್ಯರಾಗಿ ಆಧ್ಯಾತ್ಮಿಕ ಮಾರ್ಗವನ್ನು ನರೇಂದ್ರರು ಅಳವಡಿಸಿಕೊಂಡರು. ಗುರುವಿನ ನಿಧನ ಮತ್ತು ಸೇವೆಯ ಪಥ. ರಾಮಕೃಷ್ಣರು ನಿಧನರಾದ ನಂತರ ನರೇಂದ್ರರು ತಮ್ಮ ಶಿಷ್ಯರನ್ನು ಸೇರಿಸಿ ರಾಮಕೃಷ್ಣ ಮಠವನ್ನು ಸ್ಥಾಪಿಸಿದರು. ನಂತರ ಸನ್ಯಾಸ ಸ್ವೀಕರಿಸಿ swami vivekananda ಎಂಬ ಹೆಸರು ಪಡೆದರು. ಅವರು ಭಾರತದೆಲ್ಲೆಡೆ ಯಾತ್ರೆ ಕೈಗೊಂಡರು. ದಾರಿದ್ರ್ಯ, ಅಜ್ಞಾನ ಮತ್ತು ವಿಭಜನೆಯಿಂದ ನರಳುತ್ತಿದ್ದ ಜನರನ್ನು ಕಂಡರು. ಅವರ ಹೃದಯದಲ್ಲಿ ಒಂದು ಸಂಕಲ್ಪ ಹುಟ್ಟಿತು: ಜನರಿಗೆ ಸೇವೆ ಮಾಡುವುದು ದೇವರ ಸೇವೆಗೆ ಸಮ ಎಂದು. ಚಿಕಾಗೋ ಭಾಷಣ, ವಿಶ್ವದ ವೇದಿಕೆಯ ಮೇಲೆ ಭಾರತ. 1893ರಲ್ಲಿ ಸ್ವಾಮಿ ವಿವೇಕಾನಂದರು ಅಮೆರಿಕಾದ ಚಿಕಾಗೋ ವಿಶ್ವಧರ್ಮ ಪರಿಷತ್ತಿನಲ್ಲಿ ಭಾಷಣ ನೀಡಿದರು. ಅವರ ಮೊದಲ ಮಾತು, "Sisters and brothers of America", ಅಮೆರಿಕಾದ ನನ್ನ ಸಹೋದರ ಸಹೋದರಿಯರೇ.
ಈ ಮಾತುಗಳಿಂದ ಸ್ವಾಮಿ ವಿವೇಕಾನಂದರು ತಮ್ಮ ಭಾಷಣವನ್ನು ಪ್ರಾರಂಭಿಸಿದರು. ಈ ಮಾತು ಕೇಳಿದ ಕ್ಷಣವೇ ಸಭೆಯಲ್ಲಿ 2 ನಿಮಿಷಗಳ ಕಾಲ ನಿರಂತರ ಚಪ್ಪಾಳೆ ಕೇಳಿಬಂದಿತು. ಅವರು ಭಾರತವನ್ನು ಪ್ರತಿನಿಧಿಸುತ್ತಾ ಹೇಳಿದರು, ಎಲ್ಲಾ ಧರ್ಮಗಳು ಒಂದೇ ಗುರಿಯತ್ತ ಸಾಗುತ್ತಿವೆ ಎಂದು. ಅವರ ಈ ಮಾತುಗಳು ಪಾಶ್ಚಾತ್ಯ ದೇಶಗಳಲ್ಲಿ ಭಾರತೀಯ ತತ್ವಶಾಸ್ತ್ರದ ಗೌರವವನ್ನು ಹೆಚ್ಚಿಸಿದವು. ಭಾರತಕ್ಕೆ ಮರಳಿದ ಯುವಕರ ಪ್ರೇರಣೆ. ಭಾರತಕ್ಕೆ ಮರಳಿದ ನಂತರ ವಿವೇಕಾನಂದರು ಯುವಕರಲ್ಲಿ ಚೈತನ್ಯ ಮೂಡಿಸಿದರು. ಅವರು ಹೇಳುತ್ತಿದ್ದರು, ಯುವಕರು ಬಲಿಷ್ಠರಾಗಬೇಕು, ಧೈರ್ಯದಿಂದ ನಿಲ್ಲಬೇಕು, ನಂಬಿಕೆಯಿಂದ ಕೆಲಸ ಮಾಡಬೇಕು ಎಂದು. ಅವರು ನಂತರ ರಾಮಕೃಷ್ಣ ಮಿಷನ್ ಸ್ಥಾಪಿಸಿ ಶಿಕ್ಷಣ, ಆರೋಗ್ಯ ಹಾಗೂ ಸಾಮಾಜಿಕ ಸೇವೆಯಲ್ಲಿಯೂ ತೊಡಗಿಸಿಕೊಂಡಿದ್ದರು. ಅಂತಿಮ ದಿನಗಳು. ಸ್ವಾಮಿ ವಿವೇಕಾನಂದರು ಜುಲೈ 4, 1902ರಂದು ತಮ್ಮ 39ನೇ ವಯಸ್ಸಿನಲ್ಲಿ ಮಹಾಸಮಾಧಿ ಹೊಂದಿದರು. ಅವರು ಶಾರೀರಿಕವಾಗಿ ನಮ್ಮನ್ನಗಲಿದ್ದರೂ, ನಂಬಿಕೆಯಿಂದ ಬದುಕು, ನಿನ್ನೊಳಗಿನ ದೇವರನ್ನು ಹುಡುಕು, ನೀನೇ ನಿನ್ನ ಶಕ್ತಿ ಎಂಬ ಅವರ ಮಾತುಗಳು ಇಂದಿಗೂ ಜೀವಂತವಾಗಿವೆ. ವಿವೇಕಾನಂದರ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಉಪಯುಕ್ತ ಎನ್ನಿಸಿದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ವಿವೇಕಾನಂದರ ಇನ್ನಷ್ಟು ಜೀವನದ ಕಥೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ಉತ್ತಮ ಸಂದೇಶದ ವಿಡಿಯೋದೊಂದಿಗೆ. ನಮಸ್ಕಾರ.